ಸರ್, ಹಿಜಾಬ್ ವಿಚಾರದಲ್ಲಿ ಸಾಕಷ್ಟು ಪ್ರತಿಭಟನೆಗಳಾಯಿತು, ಆಗ ನೀವು ಬಂದಿಲ್ಲ.
रखने देते मुसलमान दुकान
ನೋಡಿ, ಹಿಜಾಬ್ ಅನ್ನೋದು ಒಂದು ಎಲ್ಲಿ ಅಂತ ಹೇಳಿದ್ರೆ ಶಾಲೆಗಳಲ್ಲಿ, ಅದು ತರಗತಿಗಳಲ್ಲಿ.
निकालने कर आले मुसलमान।
ಯಾಕಂದ್ರೆ ತರಗತಿಗಳಲ್ಲಿ ಎಲ್ಲರೂ ಒಂದೇ ಬಣ್ಣದಲ್ಲಿರಬೇಕು, ಒಂದೇ ಯೂನಿಫಾರ್ಮ್, ಸಮವಸ್ತ್ರ ಧರಿಸಬೇಕು ಅನ್ನೋದು ಒಂದು ನಿಯಮ ಇದೆ.
ನೀವು ಸಮರ್ಥಿಸ್ಕೊಳ್ತೀರಾ ಅದನ್ನ ಅಂತ?
ಆದ್ರಿಂದ ಆ ಸಮವಸ್ತ್ರಧಾರಿಗಳಾಗಿರ್ಬೇಕು ಅನ್ನೋದು ಒಂದೇ ವಿಷಯ. ಶಾಲೆಗಳಿಗೆ ಹಿಜಾಬ್ ಹಾಕೊಂಡು ಹೋಗ್ಬಾರ್ದು ಅಂತ ಯಾರು ಹೇಳಿಲ್ಲ.
ಸಾಕಷ್ಟು ಪ್ರತಿಭಟನೆಗಳಾಯ್ತಲ್ಲ ಸರ್, ನಿಮ್ಮ ಸಮುದಾಯದಿಂದಲೇ ಪ್ರತಿಭಟನೆಗಳಾಯ್ತು.
ಶಾಲೆಗಳಲ್ಲೂ ಹೋಗ್ಬೋದು, ತರಗತಿಗಳಲ್ಲಿ ಅದೇ ಖಂಡಿತ ಹಾಗೆ ಆಗಿದೆ. ಅದನ್ನೇ ನಾವು ಬೇರೆ ವಿರೋಧ ಪಕ್ಷಗಳು ಅದನ್ನ ಎತ್ತಿಕೊಟ್ಟು ನಮ್ಮ ಜನರಿಗೆ, ಬಹಳಷ್ಟು ಜನರಿಗೆ ಎತ್ತಿಕೊಟ್ಟು ಅದನ್ನ ಪ್ರತಿಭಟನೆಗಳನ್ನು ಮಾಡಿಸಿದ್ದಾರೆ. ಏನಂದ್ರೆ ತರಗತಿಗಳಲ್ಲಿ ಮಾತ್ರ ಸಮವಸ್ತ್ರಧಾರಿಗಳಾಗಬೇಕು, ಎಲ್ಲರೂ ಮೇಲು ಮೇಲು ಕೀಳು ಅನ್ನೋ ಭಾವನೆ ಇರಬಾರ್ದು, ಬಡವರು ಶ್ರೀಮಂತರು ಅನ್ನೋ ಭಾವನೆ ಇರಬಾರ್ದು ಅನ್ನೋ ವಿಷಯದಿಂದ ಮಾತ್ರ ಸಮವಸ್ತ್ರಧಾರಿಗಳಾಗಬೇಕು ಅಂತ ಹೇಳಿರ್ತಾರೆ ವಿಷಯ. ಶಾಲೆಗಳಿಗೆ ಹಿಜಾಬ್ ಹಾಕೊಂಡು ಹೋಗ್ಬಾರ್ದು, ಹೀಗೆ ಹೋಗ್ಬಾರ್ದು, ಹಾಗೆ ಹೋಗ್ಬಾರ್ದು ಎಲ್ಲೂ ಸರ್ಕಾರದಿಂದ ಹೇಳಿಲ್ಲ. ಶಾಲೆಗಳಿಗೆ ಹಾಕೊಂಡು ಹೋಗ್ಬೋದು, ಒಳಗಡೆನೂ ಹೋಗ್ಬೋದು, ಆದ್ರೆ ತರಗತಿಗಳಲ್ಲಿ ಮಾತ್ರ ಒಂದೇ ಮಟ್ಟಕ್ಕೆ ಒಂದೇ ಸಮವಾಗಿರ್ಬೇಕು ಅನ್ನೋದನ್ನ ಹೇಳಿರೋದು.
ಜಟ್ಕಾ ಕಟ್ಟು, ಹಲಾಲ್ ಕಟ್ಟು.
ನೋಡಿ, ಅದನ್ನೆಲ್ಲ ಸರ್ಕಾರಗಳು ಹೇಳಿಲ್ಲ, ಯಾರೋ ಕೆಲವು ಜನ ಹೇಳಿರ್ಬೋದು. ಅದನ್ನ ನಾವು ಸರ್ಕಾರದ ನಿಲುವು ಅಂತ ಹೇಳಕ್ಕಾಗಲ್ಲ.
मैसूर का चामुंडी
ಮತ್ತೆ ನೀವು ಹೇಳಿದ್ರಿ ಆ ಜಾತ್ರೆಗಳಲ್ಲಿ ಅದೆಲ್ಲ ಯಾರು ಅಲ್ಲಲ್ಲಿ ತಕ್ಕಂತ ಹೇಳಿದ್ದಾರೆ, ಅದನ್ನ ಹೇಳಿರ್ಬೋದು ಅವರು.
ಸರ್, ನಿಮ್ಮ ಪಕ್ಷದ ಹಿರಿಯ ಮುಖಂಡರುಗಳೇ ಹೇಳಿರೋಂಥದ್ದು.
ಅಲ್ಲ,
ಹೇಳಿದ್ನಲ್ಲ, ಅವರು ಪ್ರಸಿದ್ಧಿ ಆಗಿದ್ದಕ್ಕೆ ಹೇಳಿರ್ಬೋದು, ಆದ್ರೆ ಅದು ಪಕ್ಷದ ನಿಲುವಲ್ಲ ಅದು.
ಚಾಮುಂಡಿ ಬೆಟ್ಟದಲ್ಲೂ ಭಾಳಷ್ಟು ಮುಸಲ್ಮಾನರ ಅಂಗಡಿಗಳನ್ನ ತೆರವು ಮಾಡಿಸಿದ್ರು.
ನಾನು ಹೇಳಿದ್ನಲ್ಲ, ಯಾರು ಪಕ್ಷದಿಂದ ಅಥವಾ ಸರ್ಕಾರದಿಂದ ತೆರವು ಮಾಡ್ತಿಲ್ಲ ಅದನ್ನ.
ಅದಕ್ಕೆ ಪಕ್ಷ ಒಂದು ನಿರ್ಧಾರ ತಗೊಬೇಕಲ್ಲ ಅದನ್ನು.
ಖಂಡಿತವಾಗ್ಲೂ ಪಕ್ಷ ನೋಡಿ ಯಾವಾಗ್ಲೂ ಎಲ್ಲ ಅಲ್ಪಸಂಖ್ಯಾತರ ಜೊತೆ ಖಂಡಿತವಾಗ್ಲೂ ಇದ್ದೇ ಇದೆ.
ಅಲ್ಲ, ಹೇಳಿಕೆ ಕೊಟ್ಟವ್ರ ಮೇಲೆ ಕ್ರಮ ತಗೊಂಡಿಲ್ಲ ಇದುವರೆಗೆ.
ನೋಡಿ, ಹೇಳಿಕೆ ಕೊಡೋರು ಕೊಟ್ಟೆ ಕೊಡ್ತಾರೆ. ಈಗ ಆ ತರ ನೋಡಕ್ ಹೋದ್ರೆ ವಿರೋಧ ಪಕ್ಷಗಳು ಬಹಳಷ್ಟು ಹೇಳಿಕೆಗಳನ್ನ ಕೊಡ್ತಾರೆ. ಈಗ ಕ್ರಮ ತಗೊಂಡು ಹೋದ್ರೆ ಎಲ್ಲರ ಮೇಲೂ ಕ್ರಮ ತಗೊಳ್ಬೇಕಾಗ್ತದೆ. ಆದ್ರಿಂದ ಆ ಸಣ್ಣ ಪುಟ್ಟ ವಿಷಯಗಳನ್ನ ನಾವು ಕಡೆಗಣಿಸಿ ಏನು ಅಭಿವೃದ್ಧಿಯ ವಿಷಯಗಳು ಏನಾಗಿದೆಯೋ ಆ ಅಭಿವೃದ್ಧಿಯ ಪರವಾಗಿ ನಾವು ಮಾತಾಡಬೇಕಾಗಿದೆ. ಏನು ಅಭಿವೃದ್ಧಿ ಏನಾಗಿದೆ ಎಷ್ಟು ದಿನ
ನಿಮ್ಮ ಸಂಘಟನೆ ಹೇಗಿದೆ ಸರ್ ಈ ಭಾಗದಲ್ಲಿ ಅಂತ?
ಖಂಡಿತವಾಗ್ಲೂ ನೋಡಿ, ಈಗ ನಮ್ಮ ಭಾಗದಲ್ಲಿ ಒಂದು 14 ಒಟ್ಟು ಮೈಸೂರು ಜಿಲ್ಲೆಯಲ್ಲಿ 14 ತಾಲೂಕುಗಳಿದ್ದಾವೆ, ಅಂದ್ರೆ ಮಂಡಲಗಳು ಅಂತ ನಾವು ಹೇಳ್ತೀವಿ. ಆ ಮಂಡಲಗಳಲ್ಲಿ ಎಲ್ಲಾ ಕಡೆನೂ ಒಬ್ಬೊಬ್ಬ ಅಧ್ಯಕ್ಷನಾಗಿ ಮಾಡಿದ್ದೇವೆ, ಎಲ್ಲಾ ಕಡೆನೂ ಸಂಘಟನೆ ನಡೀತಾ ಇದೆ. ನಾನು ನಿಮ್ಗೆ ಹೇಳಿದೆ ಈಗಾಗಲೇ, ನಾವು ಈ ಹಲಾಲ್ ಕಟ್, ಟ್ರಿಪಲ್ ತಲಾಕ್ ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಆದ್ರೆ ಮೋದಿಯವರು ಕೊಟ್ಟಂತಹ 100ಕ್ಕೂ ಹೆಚ್ಚು ಯೋಜನೆಗಳ ಬಗ್ಗೆ ಮಾತಾಡಲ್ಲ. ಎಷ್ಟೊಂದು ಯೋಜನೆಗಳಿದ್ದಾವೆ. ಆಯುಷ್ಮಾನ್ ಭವ ಯೋಜನೆ ಇದೆ, ಉಜ್ವಲ ಯೋಜನೆ ಇದೆ, ಮತ್ತೆ ಬಹಳಷ್ಟು ಯೋಜನೆಗಳಿವೆ. ಆ ಒಂದು ಪ್ರಕಾರ ನಾವು ಅಂಕಿಅಂಶಗಳನ್ನು ನೋಡ್ತಾ ಹೋದ್ರೆ 25% ಮುಸ್ಲಿಮರು ಆ ಯೋಜನೆಗಳೆಲ್ಲ ಲಾಭವನ್ನು ಪಡೆದಿದ್ದಾರೆ. ಇದ್ರ ಬಗ್ಗೆ ನಾವು ಯಾರು ಮಾತಾಡಲ್ಲ. ಮತ್ತೆ ಪ್ರಗತಿಯನ್ನ ನಾವು ಮಾತಾಡೋದು ಹೋದ್ರೆ ನೋಡಿ, 2014ರಲ್ಲಿ 74 ಏರ್ಪೋರ್ಟ್ಗಳಿದ್ದು ಭಾರತದಲ್ಲಿ, 74 ಏರ್ಪೋರ್ಟ್ಗಳಿದ್ದು, ಅದು 2024ರಲ್ಲಿ 150 ಏರ್ಪೋರ್ಟ್ಗಳಾಗಿದ್ದಾವೆ. 150 ಇಂದು ವಿಮಾನ ನಿಲ್ದಾಣಗಳಾಗಿದ್ದಾವೆ. ಇದು ಅಭಿವೃದ್ಧಿ ಅಲ್ವೇ?
ಅಲ್ಲ, ಅಲ್ಲ, ವಿಮಾನ ನಿಲ್ದಾಣ ಮಾಡಿ ಮಾರ್ಬಿಟ್ರಲ್ಲ ಎಲ್ಲ ಅದಾನಿಗೆ, ಅಂಬಾನಿಗೆ.
ಇದರಲ್ಲಿ ಬರೀ ಹಿಂದೂಗಳೇ ಪ್ರಯಾಣ ಮಾಡ್ತಾರ? ಇಲ್ಲ ಇಲ್ಲ, ಮಾರಿರೋದಲ್ಲ, ಅದನ್ನ ನಾವು ಮೇಂಟೈನ್ ಮಾಡಕ್ಕೂ ಆಗಲ್ವಲ್ಲ.
ಹ್ಮ್.
ಅದನ್ನ ಸರ್ಕಾರಗಳು ಮೇಂಟೈನ್ ಮಾಡಬೇಕಾದ್ರೆ ಬಹಳಷ್ಟು ಅದಕ್ಕೆ ನೀತಿ ನಿಯಮಗಳಿರ್ತವೆ. ಇದರಿಂದ ಅದನ್ನ ಮಾರಿರೋದಲ್ಲ, ಪ್ರೈವೇಟೈಸ್ ಮಾಡ್ತಾರೆ ಅಷ್ಟೇನೆ. ಅರ್ಥ ಆಯ್ತಲ್ಲ? ಒಂದು. ಮತ್ತೆ ಮೆಟ್ರೋ ಬರೀ 5 ಸಿಟಿಲಿ ಮಾತ್ರ ಇತ್ತು, ಈಗ 15 ಸಿಟಿಲಿ ಮೆಟ್ರೋ ಇದೆ ಭಾರತದಲ್ಲಿ. ಮತ್ತೆ 384 ಮೆಡಿಕಲ್ ಕಾಲೇಜ್ಗಳಿದ್ದವು ಭಾರತದಲ್ಲಿ 2014ರಲ್ಲಿ, ಅದು ಈಗ 700 ಮೆಡಿಕಲ್ ಕಾಲೇಜ್ ಆಗಿದೆ. ಇದು ಪ್ರಗತಿ ಅಲ್ವೇ? ಇದ್ರ ಬಗ್ಗೆ ಯಾಕೆ ಯಾರು ಮಾತಾಡಲ್ಲ? ಮತ್ತೆ ಹಾಗೇನೆ AIIMS, All India Medical Science, ಇದು ಬರೀ 7 ಇದ್ದು ಇವತ್ತು 22 ಇದ್ದಾವೆ. ಮತ್ತೆ 450 ಯೂನಿವರ್ಸಿಟಿಗಳು ಮಾತ್ರ ಭಾರತದಲ್ಲಿ ಇದ್ದು ಆಗ 2000, ಈಗ 1100 ಯೂನಿವರ್ಸಿಟಿಗಳಿದ್ದಾವೆ, ವಿಶ್ವವಿದ್ಯಾನಿಲಯಗಳು. ಹಾಗೇನೆ 96,000 ಕಿಲೋಮೀಟರ್ನಷ್ಟು ನ್ಯಾಷನಲ್ ಹೈವೇ ಇತ್ತು, ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ.
ಕರ್ನಾಟಕದಲ್ಲಿ ಎಷ್ಟು?
ಅದು ಇವತ್ತು 1.5 ಲಕ್ಷ ಕಿಲೋಮೀಟರ್ನಷ್ಟಾಗಿದೆ. ಇದು ಪ್ರಗತಿ ಅಲ್ವೇ? ಇದ್ರ ಬಗ್ಗೆ ಯಾಕೆ ಯಾರು ಮಾತಾಡಲ್ಲ? ಹಾಗೇನೆ 3.2 ಅಂದ್ರೆ 3,20,000 ಕಿಲೋಮೀಟರ್ ಗ್ರಾಮೀಣ ರಸ್ತೆ ಇತ್ತು. ಈಗ ಅಷ್ಟಲ್ಲದೆ 3,75,000 ಕಿಲೋಮೀಟರ್ ಎಕ್ಸ್ಟ್ರಾ ಹೆಚ್ಚುವರಿಯಾಗಿ ರಸ್ತೆಗಳನ್ನ ಗ್ರಾಮೀಣ ರಸ್ತೆಯಾಗಿ ಮಾಡಿದ್ದಾರೆ. ನೀವು ನೋಡ್ಬೋದು, ಯಾವುದೇ ಗ್ರಾಮ, ಎಷ್ಟೇ ಗ್ರಾಮಗಳಿಗೆ ಹೋದ್ರೂ ಒಳ್ಳೊಳ್ಳೆ ರಸ್ತೆಗಳು ಸಿಗ್ತವೆ. ಇದು ಪ್ರಗತಿ ಅಲ್ವೇ? ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ರಿಗೂ ನಮಸ್ಕಾರ. ನಾವಿಂದು ಅಲ್ಪಸಂಖ್ಯಾತ ಮುಸ್ಲಿಂ ಬಂಧುಗಳೆಲ್ಲ ನಾವು ಸೇರಿ ಇವತ್ತು ಮೈಸೂರು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಕಚೇರಿಗೆ ನಾವಿಂದು ಬಂದಿದ್ದೇವೆ. ನಮ್ಮ ಉದ್ದೇಶ ಏನಂದ್ರೆ, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಾದಂತಹ ಶ್ರೀ ಯದುವೀರ್ ಒಡೆಯರ್ ಅವರನ್ನ ಬೆಂಬಲಿಸಲು ನಾವಿಂದು ಇಲ್ಲಿ ಸೇರಿದ್ದೇವೆ. ಮತ್ತೆ ನಮ್ಮ ಬೆಂಬಲವನ್ನ ಅವರಿಗೆ ವ್ಯಕ್ತಪಡಿಸ್ತಾ ಇದ್ದೇವೆ. ಅದಕ್ಕಾಗಿ ನಾವೆಲ್ಲ ಸೇರಿ ಇಲ್ಲಿ ಅವರ ಕಚೇರಿಗೆ ಬಂದಿದ್ದೇವೆ.
ಸರ್, ಯದುವೀರ್ ಸರ್ ಇಲ್ಲಿ ಬರ್ತಿದ್ದಾರಾ?
ಬರ್ತಾ ಇದ್ದಾರೆ ಈಗ.
ಸೊ ಹೇಗಿರುತ್ತೆ ನಿಮ್ಮ ಸಪೋರ್ಟ್?
ನಾವೆಲ್ಲ ಅದೇ, ನಾವು ನಮ್ಮ ಏನು ಮತಗಳಿದ್ದವೋ ನಾವು ಅವ್ರಿಗೆ ನಾವು ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಮಹಾರಾಜರ ಕೊಡುಗೆ ಬಹಳಷ್ಟಿದೆ ಮೈಸೂರಿಗೆ. ಮತ್ತೆ ಅವರ ಸಂಬಂಧ ಕೂಡ ಮುಸ್ಲಿಂ ಜನರ ಜೊತೆ ಬಹಳ ತುಂಬಾ ಅನ್ಯೂನ್ಯವಾಗಿ ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ನಾವು ಇಂದು ಜ್ಞಾಪಿಸಿಕೊಳ್ಬೇಕಾಗಿದೆ. ಮತ್ತೆ ಇವರ ಮಧ್ಯೆ ನಾವು ಇನ್ನೊಬ್ಬ ಒಂದು ಹೆಸರನ್ನ ನಾನು ತಗೊಳ್ಳೋಕೆ ಇಷ್ಟಪಡ್ತೇನೆ. ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ದಿವಾನ್ರಾಗಿ ಮಾಡ್ಕೊಂಡಿದ್ರು ಆ ಕಾಲದಲ್ಲಿ. ಅವರ ಜೊತೆ ಅತ್ಯುತ್ತಮ ಸ್ನೇಹವನ್ನು ಕೂಡ ಹೊಂದಿದ್ರು. ಇಂತಹ ವ್ಯಕ್ತಿತ್ವಗಳು, ಇಂತಹ ಮಹಾರಾಜರುಗಳು ನಮ್ಮಲ್ಲಿ ಬಂದಿದ್ದು, ಈ ಮಹಾರಾಜರ ವಂಶಜರಾದಂತಹ ಯದುವೀರ್ ಒಡೆಯರನ್ನ ನಾವು ಗೆಲ್ಲಿಸಿಕೊಂಡು ಬರಬೇಕಂತ ನಾವು ಈಗ ಅವರಿಗೆ ಬೆಂಬಲ ಕೊಡಲು ಕೂಡ ಬಂದಿದ್ದೇವೆ.
ನೀವು
ಈಗಾಗಲೇ ಪ್ರತಾಪ್ ಸಿಂಹ ಅವರು ಸುಮಾರು ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸ.
ಖಂಡಿತ ಮಾಡಿದ್ದಾರೆ.
ಯದುವೀರ್ ಅವರು ಆ ಥರ ಮಾಡ್ತಾರಾ ಅಂತ?
ಖಂಡಿತ ಮಾಡೇ ಮಾಡ್ತಾರೆ. ಯಾಕಂದ್ರೆ ಒಬ್ಬ ಸಂಸದನಾಗಿ ಮತ್ತೆ ಯುವಕರಾಗಿರೋದ್ರಿಂದ ಖಂಡಿತ ಅವ್ರು ಮಾಡ್ತಾರೆ. ಏನು ಪ್ರತಾಪ್ ಸಿಂಹ ಅವರು ಏನು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಏನ್ ಮಾಡಿದರೋ ಅದನ್ನ ಮುಂದುವರಿಸಿಕೊಂಡು ಖಂಡಿತ ಹೋಗ್ತಾರೆ.
ಪ್ರಚಾರ ಯಾವ ರೀತಿ ಇರ್ತದೆ ಸರ್ ನೀವು ಹೊರಗಡೆ?
ಪ್ರಚಾರ ನಾವು ನಮ್ಮಲ್ಲಿ ನಾವು ಮತ್ತೆ ನಮ್ಮ ಓಟ್ಗಳನ್ನ ನಾವು ಮೊದಲು ಮತಗಳನ್ನ ನಾವು ಖಂಡಿತವಾಗಿ ಬಿಜೆಪಿಗೆ ಮತ್ತೆ ಮಹಾರಾಜರಿಗೆ ನಾವು ಕೊಡ್ತೇವೆ. ಹಾಗೆ ನಮಗೆ ಗೊತ್ತಾಗಿರುವಂತ ನಮ್ಮ ಸಂಬಂಧಿಗಳನ್ನ ಮತ್ತೆ ನಮ್ಮ ಸ್ನೇಹಿತರುಗಳನ್ನ ನಾವು ಭೇಟಿ ಮಾಡಿ ಮತಗಳನ್ನ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಈಗ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ 3 ಲಕ್ಷ ಅಲ್ಪಸಂಖ್ಯಾತರ ಮತ ಇದೆ. ಎಸ್ಪೆಷಲಿ 3 ಲಕ್ಷ ಮುಸ್ಲಿಮ್ಸ್ ಮತಗಳಿದೆ.
ಸರಿ,
ಅದರಲ್ಲಿ ನೀವು ಯಾವ ಮಟ್ಟಕ್ಕೆ ಎಷ್ಟು ಪರ್ಸೆಂಟೇಜ್ ಕೊಡಿಸ್ಬಲ್ರಿ ನೀವು?
ಈಗಾಗಲೇ ನೋಡಿ, ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ 2% ಇಲ್ಲಿ ಈ ರಾಜ್ಯದಲ್ಲೇ ಮುಸ್ಲಿಂ ಮತಗಳಿಗೆ ಬಂದಿತ್ತು. ಈಗ ಖಂಡಿತ ಅದು 5%ಗೆ ಏರಿಕೆ ಆಗುವ ಸಾಧ್ಯತೆಗಳಿದ್ದಾವೆ. ಯಾಕಂದ್ರೆ ಬಹಳಷ್ಟು ಮುಸ್ಲಿಮರು ಇಂದು ಬಿಜೆಪಿಯ ಕಡೆ ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರಿಂದ ನಾವು ಖಂಡಿತ ಅವರಿಗೆ ಆದಷ್ಟು ನಮ್ಮ ಮತಗಳನ್ನ ಬಿಜೆಪಿಗೆ ಮತ್ತೆ ಮಹಾರಾಜರಿಗೆ ಕೊಡಿಸೋದ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಈಗ ಮುಸಲ್ಮಾನರು ಮೈಸೂರು ಒಡೆಯರ್ ಅವರ ಸಂಬಂಧಗಳು ಬಹಳ ಚೆನ್ನಾಗಿದೆ, ಮೊದಲಿಂದಲೂ ಇದೆ. ಆದರೆ ಅವರು ಭಾಜಪದಿಂದ ಸ್ಪರ್ಧೆ ಮಾಡ್ತಿರೋದ್ರಿಂದ ವ್ಯತಿರಿಕ್ತ ಪರಿಣಾಮ ಏನಾರ ಬೀರುತ್ತಾ?
ಖಂಡಿತ ಇಲ್ಲ. ಯಾಕಂದ್ರೆ ಅವರ ವ್ಯಕ್ತಿತ್ವವೇ ಬಹಳ ಡಿಫ್ರೆಂಟ್ ಆಗಿದೆ. ಆದ್ರಿಂದ ಆ ವ್ಯಕ್ತಿತ್ವ ಮತ್ತೆ ಭಾರತೀಯ ಜನತಾ ಪಾರ್ಟಿ ಕೂಡ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಒಂದು ಧ್ಯೇಯ ವಾಕ್ಯದಂತೆ ನಡೆದುಕೊಂಡು ಬಂದಿದೆ. ಎಲ್ರಿಗೂ ಎಲ್ಲರನ್ನ ತೆಗೆದುಕೊಂಡು ವಿಶ್ವಾಸದಿಂದ ಅದು ಕೆಲಸ ಮಾಡ್ತಾ ಇದೆ.
ಈಗ ಸರ್, ಈಗ ಬಿಜೆಪಿಯವರು ತ್ರಿಬಲ್ ತಲಾಕ್ನ ಮಾಡಿದ್ರು, ಆಮೇಲೆ ಇದು ಜಟ್ಕಾ ಹಲಾಲ್ ಇಶ್ಯೂಸ್ ತಂದರು, ಸಂತೆಗಳಲ್ಲಿ ಮುಸಲ್ಮಾನರು ವ್ಯಾಪಾರ ಮಾಡಬಾರ್ದು ಅಂತ ಹೇಳಿದ್ರು, ಅದಾದಮೇಲೆ ಹಿಜಾಬ್ ಬ್ಯಾನ್ ಮಾಡಿದ್ರು. ಸೊ ಇದೆಲ್ಲ ಮುಸಲ್ಮಾನರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವಂಥ ಇಶ್ಯೂಗಳಿದು. ನೀವು ಯದುವೀರ್ನ ಮುಸಲ್ಮಾನರ ಮತ ಕೇಳಕ್ಕೆ ಹೋದಾಗ ಇದನ್ನ ಹೆಂಗೆ ಸಮರ್ಸ್ಕೊಳ್ತೀರಿ ಇದನ್ನ?
ನೋಡಿ, ಮೊದಲನೇದಾಗಿ ಟ್ರಿಪಲ್ ತಲಾಕ್ ವಿಷಯ ಇರೋದು ನಮ್ಮ ಒಂದು ರಾಷ್ಟ್ರಕ್ಕೆ ಸೀಮಿತ ಅಲ್ಲ. ಅದು ಬಹಳಷ್ಟು ಮುಸ್ಲಿಂ ಕಂಟ್ರಿಗಳಲ್ಲಿ, ಮುಸ್ಲಿಂ ದೇಶಗಳಲ್ಲಿ ಅದನ್ನ ಬ್ಯಾನ್ ಮಾಡಿದ್ದಾರೆ. ಈಗ ಅದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಯಾಕೆ ಮುಸ್ಲಿಂ ಕಂಟ್ರಿಗಳಲ್ಲಿ, ಮುಸ್ಲಿಂ ದೇಶಗಳಲ್ಲಿ ಟ್ರಿಪಲ್ ತಲಾಕ್ ಅನ್ನ ಯಾವ್ಯಾವ ದೇಶಗಳಲ್ಲಿ ಅದನ್ನ ಬ್ಯಾನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ರಾಷ್ಟ್ರದಲ್ಲಿ ಟ್ರಿಪಲ್ ತಲಾಕ್ ಅನ್ನ ನಾವು
ಯಾವ ರೀತಿ ನಿಮ್ ಸಮುದಾಯಕ್ಕೆ ತಿಳಿಸ್ತೀರಾ ಒಡೆಯರ್?
ನಾ ಹೇಳಿದ್ನಲ್ಲ, ನಾವಿದ್ದೀವಿ, ನಮ್ಗೆ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ನಾವು ಚೆನ್ನಾಗಿದ್ದೀವಿ, ಎಲ್ಲರೂ ಬನ್ನಿ ನೋಡಿ, ಬಂದು ನೋಡಿ, ನೀವು ಗೊತ್ತಾಗುತ್ತೆ ಅಂತ.
ಅಲ್ಲ, ಟಿಪ್ಪು ಎಕ್ಸ್ಪ್ರೆಸ್ ರೈಲ್ ಹೆಸರನ್ನೇ ಚೇಂಜ್ ಮಾಡಿಬಿಟ್ರಿ.
ಇಲ್ಲ, ಅದು ನೋಡಿ, ಅವೆಲ್ಲ ಕೆಲವು ವಿಷಯಗಳಿರ್ತವೆ. ಅದನ್ನ ನಾವು ಟಿಪ್ಪು ಎಕ್ಸ್ಪ್ರೆಸ್ ಅನ್ನ ಬದಲಾಯಿಸಿದ್ದು ಹಾಗೆ ಅಂತ ನಾವು ಹೇಳೋದು ಬೇಡಿ. ಇಲ್ಲ ಹೇಳಿ, ಅದು ಆಡಳಿತಾತ್ಮಕ ವಿಷಯ ಇರ್ಬೋದು.
ಅದಾದಮೇಲೆ ನೀವು 2B ರಿಸರ್ವೇಷನ್ನ ಕ್ಯಾನ್ಸಲ್ ಮಾಡಿದ್ರಿ.
ನೋಡಿ ಇದನ್ನ
ಮುಸಲ್ಮಾನರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಉದ್ಯೋಗ ಒದಗಿಸುವಂಥ 4% ರಿಸರ್ವೇಷನ್ನ ಕ್ಯಾನ್ಸಲ್ ಮಾಡಿದ್ರಿ. ಅದನ್ನ ನೀವು ಹೆಂಗೆ ಸಮರ್ಸ್ಕೊಳ್ತೀರಿ ನೀವು ಅದನ್ನು?
ಇಲ್ಲ ನೋಡಿ, ಅದನ್ನ 4% ಇಂದ ತೆಗೆದು 10%ಗೆ ಹಾಕಿದ್ದಾರೆ. ಈಗ ಇನ್ನು ಮುಂದೆ ಅದನ್ನ ನಾವು ಇನ್ನೂ ಹೆಚ್ಚಿಸಬೇಕಾಗಿದೆ. EWS ಅನ್ನ ಇನ್ನೂ ಹೆಚ್ಚಿಗೆ ಮಾಡ್ತಾರೆ ಆ ರಿಸರ್ವೇಶನ್ ಅನ್ನ.
ಕೆಲವು ಆಡಳಿತಾತ್ಮಕ ವಿಷಯಗಳಿರ್ತವೆ. ನಾವು ಪ್ರಗತಿಯತ್ತ ನೋಡೋಣ. ಮತ್ತೆ ಎಲ್ಲಾ ವಿಷಯಗಳನ್ನು, ಯಾವುದೇ ಯೋಜನೆಗಳನ್ನ ತಂದ್ರೆ ಅದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಹಾಗೆ ಎಲ್ಲರಿಗೂ ತಂದಿದ್ದಾರೆ. ಏನು ವಿರೋಧ ಪಕ್ಷಗಳು ಕಾಂಗ್ರೆಸ್ ಒಂದೊಂದೇ ಕೋಮುಗಳಿಗೆ ಒಂದೊಂದೇ ಇದಕ್ಕೆ ಏನ್ ಧಾರ್ಮಿಕವಾಗಿ ಅವರು ಮಾಡಿದಾರೋ ಆ ಥರ ಕೆಲಸ ಮಾಡಿಲ್ಲ. ಆಮೇಲೆ ಮುಖ್ಯವಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ದೇಶದಲ್ಲಿ ದೇಶ ಶಾಂತಿಯುತವಾಗಿದೆ, ಅದು ಬಹಳಷ್ಟು ಮುಖ್ಯ. ನಮ್ಮ ದೇಶ ಮೊದಲು ನೀವು ನೋಡಿರ್ಬೋದು, ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಗಲಭೆಗಳು ಪ್ರಾರಂಭವಾಗಿದ್ರೆ 15 ದಿವಸ, ಒಂದೊಂದು ತಿಂಗಳು ಆ ಪಟ್ಟಣಗಳು ಹೊತ್ತು ಉರಿತಿದ್ದವು. ಈಗ ಎಲ್ಲಾದ್ರೂ ಭಾರತದಲ್ಲಿ ಎಲ್ಲಾದ್ರೂ ಆತಹ ಘಟನೆಗಳು ಕಾಣಿಸ್ತಾ ಇದೆಯೋ?
ಮಾಬ್ ಲಿಂಚಿಂಗ್ ಇದೆ ಸಿಕ್ಕಾಪಟ್ಟೆ ಉತ್ತರ ಪ್ರದೇಶದಲ್ಲಿ.
ನೋಡಿ, ಎಲ್ಲೋ ಕೆಲವು ಯಾರೋ ಮಾಡಿರ್ಬೋದು, ಅದನ್ನ ನಾವು ಪಕ್ಷದ ಮತ್ತೆ ಇದನ್ನ ನಮ್ಮನ್ನ ನಾವು ಇದು ಮಾಡ್ಕೊಳಕ್ಕಾಗಲ್ಲ. ಅದನ್ನ ನಾವು ಖಂಡಿತ ನಾವು ಇದು ಮಾಡ್ತೀವಿ. ಅದನ್ನ ಅಂತ ಮಾಬ್ ಲಿಂಚಿಂಗ್ ಆಗಿದ್ರೆ ಖಂಡಿಸ್ತೀವಿ ನಾವು ಅದನ್ನ.